ಮತ್ತು ಅಂಗಮರ್ದನೆಯನ್ನು ನಾವು ಯಾರ್ಯಾರಿಗೆ ಮಾಡಬಾರದೆಂಬುದನ್ನು ತಿಳ್ಕೊಬೇಕಾಗತ್ತೆ. ಅಂದ್ರೆ ನಾವು ಯಾಕಂದ್ರೆ ಅಂಗಮರ್ದನೆ ಮಸಾಜ್ ಮಾಡಕ್ಕೆ ನಿಂತಿದ್ದೀವಿ, ಅಂಗಮರ್ದನೆ ಮಾಡಕ್ಕೆ ನಿಂತಿದ್ವಿ, ಯಾರ್ಯಾರು ಮಾಡಬಾರ್ದು ಯಾರ್ಯಾರು ಮಾಡಬೇಕು ಅನ್ನೋದು ತಿಳ್ಕೊಳ್ಳೋದು ಅತಿ ಮುಖ್ಯವಾದ ವಿಷಯ ಇರುತ್ತದೆ. ಅದನ್ನು ಮೂಳೆ ಮುರಿತ ಹೊಂದಿದವರಿಗೆ ನಾವು ಅಂಗಮರ್ದನೆಯನ್ನು ಮಾಡೋಕ್ಕೆ ಬರಲ್ಲ. ಅದರ ಜೊತೆಗೆ ಸೋಂಕು ಹೊಂದಿದ ವ್ಯಕ್ತಿಗಳಿಗೆ ಅಂಗಮರ್ದನೆಯನ್ನು ಮಾಡೋಕ್ಕೆ ಬರುವುದಿಲ್ಲ. ಗರ್ಭಿಣಿ ಸ್ತ್ರೀಯರು ಏನಿದ್ರು ಅಂದ್ರೆ ಅವರಿಗೂ ಕೂಡ ನಾವು ಅಂಗಮರ್ದನವನ್ನು ಮಾಡೋಕ್ಕೆ ಬರೋಲ್ಲ. ಬೆವರು ಜಾಸ್ತಿ ಇರ್ತದೆ, ಕಂಟಿನ್ಯೂ ಆಗಿ ಬೆವರ್ತಾ ಇರ್ತಾರೆ, ಅವರಿಗೂ ಕೂಡ ನಾವು ಇಲ್ಲಿ ಅಂಗಮರ್ದನೆಯನ್ನು ಮಾಡೋಕ್ಕೆ ಬರೋದಿಲ್ಲ. ತೆರೆದ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಆಗಲಿ ತೆರೆದ ಓಪನ್ ಗಾಯಗಳೇನಿತ್ತು ಇದ್ದು ಅಂದರೆ ಅವಾಗ ಕೂಡ ಅವರಿಗೆ ಅಂಥ ವ್ಯಕ್ತಿಗಳಿಗೆ ಅಂಗಮರ್ದನೆ ಮಾಡೋಕ್ಕಾಗಲ್ಲ. ಅದರ ಹೃದ್ರೋಗಿಗಳಿಗೆ ಸಂಬಂಧಪಟ್ಟಂಗೆ, ಯಾಕಂದರೆ ಅವರಿಗೆ ಅದು ಒಂದು ಸ್ಪೆಷಲ್ ಟ್ರೀಟ್ಮೆಂಟ್ ಅವು ಇವು ಎಲ್ಲ ಇರ್ತವೆ. ಆ ಸಂದರ್ಭದಲ್ಲಿ ಕೂಡ ಯಾಕಂದ್ರೆ ನಾವು ಇಲ್ಲಿ ಮಸಾಜ್ ಮಾಡೋದ್ರಿಂದ ಕಂಟಿನ್ಯೂ ನಾವು ಒತ್ತಡ ಹಾಕೋದ್ರಿಂದ ಕಂಟಿನ್ಯೂ ರಬ್ ಮಾಡೋದ್ರಿಂದ ಯಾವುದೇ ಪರಿಣಾಮ ಬೀರಬಾರ್ದು ಅನ್ನೋ ಉದ್ದೇಶದಿಂದ ಹೃದ್ರೋಗಿಗಳಿಗೂ ಕೂಡ ನಾವು ಈ ಅಂಗಮರ್ದನೆ ಮಾಡೋಕ್ಕೆ ಬರೋದಿಲ್ಲ. ಆದ ನಂತರ ಊಟ ಆದ ತಕ್ಷಣ ಕೂಡ ಅಂಗಮರ್ದನೆ ಮಾಡಬಾರ್ದು. ಯಾಕಂದರೆ ಅದು ಎಲ್ಲ ಡೈಜೆಷನ್ ಸಿಸ್ಟಮ್ ಆಗಬೇಕಾದ್ರೆ ಅದಕ್ಕೆ ಕೆಲವು ಟೈಮ್ ಬೇಕಾಗುತ್ತೆ. ಅದು ಅಂಗಮರ್ದನೆ ಮಾಡೋದ್ರಿಂದ ಅದು ಬೇಗ ಕಾವೇರಿಸುವ ಚಟುವಟಿಕೆಯಿಂದ ಕೆಲವು ಅಸ್ತವ್ಯಸ್ತ ಆಗ್ಬೋದು ಅನ್ನೋ ಉದ್ದೇಶದಿಂದ ಊಟ ಆದ ತಕ್ಷಣ ಕೂಡ ಅಂಗಮರ್ದನೆಯನ್ನು ಮಾಡೋಕ್ಕಾಗಲ್ಲ. ಅದು ಅಸ್ತಮ ರೋಗ ಇದ್ದವ್ರಿಗೆ ಕೂಡ ಅಂಗಮರ್ದನೆಯನ್ನು ಮಾಡೋಕ್ಕಾಗಲ್ಲ. ಅದರ ಜೊತೆಗೆ ಹೊಟ್ಟೆ ನೋವು ಯಾವಾಗಲೇ ಇರ್ತಿರ್ತ ಅಂತಿರ್ತಾರಲ್ಲ, ಅವ್ರಿಗೆ ಕೂಡ ನಾವು ಅಂಗಮರ್ದನೆಯನ್ನು ಮಾಡೋಕ್ಕಾಗಲ್ಲ. ಈಗ ಅಂಗಮರ್ದನೆಯನ್ನು ಯಾರಿಗೆ ಮಾಡಬೇಕು ಯಾರಿಗೆ ಮಾಡಲ್ಲ ತಂದು ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಇನ್ನು ಯಾರ್ಯಾರಿಗೆ ಏನು ಅಂಗಮರ್ದನೆಯ ಗುರಿ, ಈಗ ನಾವು ಏನು body massage ಅಂತೀವಲ್ಲ, ಮಸಾಜದ ಒಂದು ಗುರಿ ಏನು ಅಂತಂದರೆ ಎಲ್ಲ ರೀತಿಯ ಅಂಗಮರ್ದನಗಳು ಗಮನಿಸಿದಾಗ ಎಲ್ಲ ರೀತಿಯ ಅಂಗಮರ್ದನದಲ್ಲಿ ಭಾಳ ವಿಧಗಳು ಬರ್ತವೆ, ಮುಂದೆ ನಾನು ಹೇಳ್ತಾ ಇರ್ತೀನಿ. ಪ್ರತಿಯೊಂದಕ್ಕೂ ಅವುಗಳಲ್ಲಿ ಅವ್ರದ್ದೇ ಆದ ನಿರ್ದಿಷ್ಟ ಗುರಿ ಇರ್ತದೆ. ಅದರಲ್ಲಿ ನಿರ್ದಿಷ್ಟವಾದ ಲಕ್ಷಾಂತರ ಜನರು ಕ್ರೀಡಾಪಟುಗಳು ಈಗ ಹೊರಹೊಮ್ಮುತ್ತಿದ್ದಾರೆ, ಅನೇಕ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದ್ದಾರೆ, ಅನೇಕ ಒಂದು ಸಾಮರ್ಥ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ದಣಿದ ದೇಹಕ್ಕೆ ನಾವು ವಿರಾಮವನ್ನು ನೀಡಬೇಕಾಗುತ್ತದೆ. ಅದರ ಸಲುವಾಗಿ ನಾವು ಅಂಗಮರ್ದನೆಯನ್ನು ಗುರಿಯಾಗಿಟ್ಟುಕೊಂಡು ಕಳಿಸಿದ್ರೆ ನೀವು ಮಸಾಜ್ಗಳನ್ನು ಮಾಡ್ತಾ ಇರ್ತೀವಿ. ಇನ್ನು ಕ್ರೀಡಾಪಟುಗಳು ತರಬೇತಿಯಲ್ಲಿ ಇರುವಾಗ ಅನೇಕ ಟ್ರೈನಿಂಗನ್ನು ಮಾಡ್ತಾ ಇರ್ತಾರೆ. ಮಾರ್ನಿಂಗ್ ವರ್ಕೌಟ್ ಇರ್ತದೆ, ಈವ್ನಿಂಗ್ ವರ್ಕೌಟ್ ಇರ್ತದೆ, ಕಂಟಿನ್ಯೂ ಆಗಿ 6 ಮಂತ್ ವರ್ಕೌಟ್ ಇರ್ತದೆ, ಈಗ ಲಾಂಗ್ ಟರ್ಮ್ ವರ್ಕೌಟು ಕೂಡ ಇರ್ಬೋದು. ಅಂಥವರಿಗೆ ನಾವು ಕೆಲವು ಬಾಡಿ ರಿಲ್ಯಾಕ್ಸೇಷನ್ ಮಾಡಬೇಕಾಗತ್ತೆ, ಕಾರ್ಯಚಟುವಟಿಕೆ ಚೈತನ್ಯವನ್ನು ತಂದು ಕೊಡಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ನಾವು ಯಾವ ರೀತಿ ಅಂಗಮರ್ದನವನ್ನು ಮಾಡಿ ಮಗುವಿಗೆ ಅಥವಾ ಕ್ರೀಡಾಪಟುಗಳಿಗೆ ಚೈತನ್ಯವನ್ನು ತುಂಬಬೇಕು, ಈಗ ಯಾವ ಒಂದು ರೋಗಗಳಿದ್ದಂದ್ರೆ ಅವನ್ನು ಗುಣಪಕ್ಕ ಮಾಡಬಹುದು ಅನ್ನೋದು ನಾವು ಈ ಸಂದರ್ಭದಲ್ಲಿ ಕ್ರೀಡಾಪಟುಗಳು ತರಬೇತಿಯಲ್ಲಿ ಕೌಶಲ್ಯಗಳನ್ನು ಕಲಿಯುವಾಗ ಸಂದರ್ಭದಲ್ಲಿ ಅನೇಕ ಒಂದು ಸಾಕಷ್ಟು ದಣಿದಿರುತ್ತಾರೆ. ಆ ಸಂದರ್ಭದಲ್ಲಿ ಸ್ನಾಯುಗಳು ಆಗಿರ್ಬೋದು ಶ್ರಮದಿಂದ ದಣಿದಿರುತ್ತವೆ. ಅಂಥ ಸಂದರ್ಭದಲ್ಲಿ ಸ್ನಾಯುಗಳ ಬಿಗಿಯನ್ನು ಕಡಿಮೆ ಮಾಡಲು ನಾವು ಅಂಗಮರ್ದನೆಯನ್ನು ಮಾಡಬೇಕಾಗುತ್ತದೆ. ಅಂಗಮರ್ದನ ಕೌಶಲ್ಯ ಕ್ರೀಡಾಪಟುವಿನ ಕಡಿಮೆ ಮಾಡಲು ಹಾಗೂ ವಿವಿಧ ರೀತಿಯ ಅಂಗಮರ್ದನ ಕೌಶಲ್ಯವನ್ನು ಕ್ರೀಡಾಪಟುವಿನ ದೇಹದ ಮೇಲೆ ಪ್ರಯೋಗ ಮಾಡಲಾಗುತ್ತದೆ. ಹಾಗೂ ಕ್ರೀಡಾಪಟುವಿಗೆ ಸಾಕಷ್ಟು ವಿರಾಮವನ್ನು ದೊರಕಿಸಿ ಅವರಿಗೆ ಮಾಡುವಾಗ ಚೈತನ್ಯವನ್ನು ತಂದು, ಅಂಗಮರ್ದನೆ ಮಾಡುವಾಗ ಚೈತನ್ಯವನ್ನು ತಂದು ಕೊಡಬೇಕಾಗುತ್ತದೆ. ಹೀಗೆ ನಾವು ಈ ವಿವಿಧ ಒಂದು ಅವಶ್ಯಕತೆಯನ್ನು ಉಪಯೋಗಿಸಿಕೊಂಡು ಅಂಗಮರ್ದನೆಯನ್ನು ಮಾಡಬೇಕಾಗತ್ತೆ.
ನಾವು ಅಂಗಮರ್ದನೆಯನ್ನು ಮಾಡುವಾಗ ನಮ್ಮ ಒತ್ತಡ ಕಂಟಿನ್ಯೂ ಆಗಿ ಹೃದಯದ ಭಾಗದ ಕಡೆಯೇ ಹೋಗಬೇಕು. ಅಂದರೆ ಹೃದಯದ ಕಡೆ ಏನು ಫ್ಲೋ ಆಗ್ತಿರ್ತದಲ್ಲ, ಬ್ಲಡ್ ಫ್ಲೋ ಆಗ್ತಿರ್ತದಲ್ಲ, ಆ ರೀತಿ ನಾವು ಒತ್ತಡವನ್ನು ಕೊಡಬೇಕಾಗುತ್ತೆ. ಕಂಟಿನ್ಯೂ ಆಗಿ ಮುಕ್ತವಾಗಿ ದೇಹದ ಎಲ್ಲ ಭಾಗಗಳಿಗೆ ಸಮರ್ಪಕವಾಗಿ ಪೂರೈಕೆ ಆಗುತ್ತದೆ. ಅಂದರೆ ಯಾವ ರಕ್ತ ಪೂರೈಕೆ ಆಯ್ತಂದರೆ ಅಲ್ಲಿ ಆಟೋಮೆಟಿಕ್ ಆಕ್ಸಿಜನ್ ಕೂಡ ಪೂರೈಕೆ ಆಗ್ತದೆ, ಕಡಿಮೆ ಮಾಡ್ತದೆ. ಕೌಶಲ್ಯಗಳು ಸ್ನಾಯು ಹಂತ ಹಂತವಾಗಿ ಲಂಬವಾಗಲು ಸಹಾಯ ಮಾಡುತ್ತವೆ. ಅದರ ಜೊತೆಗೆ ಸ್ನಾಯುಗಳು ಸಡಿಲಗೊಳ್ಳುತ್ತವೆ. ಅಂಗಮರ್ದನಕ್ಕೂ ಋತುಮಾನಕ್ಕೂ ಅವಿನಾಭಾವ ಸಂಬಂಧ. ಯಾಕಂದರೆ ಅಂಗಮರ್ದನ ನಾವು ಹೇಗೆ ಮಾಡ್ತೇವೆ ಅಂತಂದರೆ ಅನೇಕ ಋತುಮಾನಕ್ಕೂ ಮತ್ತು ಅಂಗಮರ್ದನಕ್ಕೂ ಅವಿನಾಭಾವ ಸಂಬಂಧವಿದೆ ಅಂತಂದರೆ ನಾವು ಅಂಗಮರ್ದನವನ್ನು ಎರಡು ವಿಧಗಳನ್ನಾಗಿ ಮಾಡ್ಬೋದು. ಒಂದು ಅಂತಂದರೆ ಶುಷ್ಕಾಂಗ ಅಂಗಮರ್ದನ, ಇನ್ನೊಂದು ತೈಲಾಂಗ ಅಂಗಮರ್ದನ. ಶುಷ್ಕಾಂಗ ಅಂಗಮರ್ದನ ಅಂದರೆ ಯಾವುದೇ ಎಣ್ಣೆಗಳನ್ನು ಯೂಸ್ ಮಾಡಲಾರದೆ ಮಾಡುವಂಥ ಒಂದು ಅಂಗಮರ್ದನ ಆಗಿರ್ತದೆ, ಹಾಗೆ ಖಾಲಿ ಕೈಲಿ ಅಂತ ಮಾಡುವಂಥದ್ದು. ಇನ್ನು ತೈಲಾಂಗ ಅಂಗಮರ್ದನ ಅಂತ ಅನ್ನೋದು ಎಣ್ಣೆಯನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಅಂದರೆ ಈಗ ಅದೇ ಹೇಳಿದ್ರು ಋತುಮಾನಗಳಿಗೆ ಸಂಬಂಧಪಟ್ಟಂತೆ ಈ ಬೇಸಿಗೆ ಕಾಲದಲ್ಲಿ ಕೊಬ್ಬರಿ ಎಣ್ಣೆಯನ್ನೇ ಯೂಸ್ ಮಾಡಬೇಕು, ಮಳೆಗಾಲದಲ್ಲಿ ಎಳ್ಳೆಣ್ಣೆಯನ್ನೇ ಯೂಸ್ ಮಾಡಬೇಕು, ಚಳಿಗಾಲದಲ್ಲಿ ಸಾಸಿವೆ ಎಣ್ಣೆಯನ್ನು ಯೂಸ್ ಮಾಡ್ಕೊಂಡು ನಾವು ತೈಲಾಂಗ ಮರ್ದನವನ್ನು ಮಾಡಬೇಕಾಗುತ್ತೆ. ಇದರಿಂದ ಅತ್ಯಂತ ಉಪಯುಕ್ತ ಆಗುತ್ತೆ, ಅಷ್ಟೇ ಪರಿಣಾಮ ಆಗುತ್ತೆ. ಈಗ ನಾವು ಇಷ್ಟು ಅಂಗಮರ್ದನ ಬಗ್ಗೆ ತಿಳ್ಕೊಂಡು ಇನ್ನು ನಂತರ ಒಂದು ವಿಡಿಯೋದಲ್ಲಿ ಅಂಗಮರ್ದನ ಯಾವ್ಯಾವ ಅದಾವು, ಯಾವ್ಯಾವ ಟೈಪ್ನಲ್ಲಿ ಮಾಡಬೇಕು ಮತ್ತು ಅದರ ಯಾವ್ಯಾವ ವಿಧಗಳದಾವ ಅವುಗಳನ್ನು ಮುಂದೆ ತಿಳಿದುಕೊಳ್ಳೋಣ. ಇಷ್ಟು ಮಾಹಿತಿಯನ್ನು ತಾವು ಕೇಳಿದ್ದಕ್ಕೆ ಧನ್ಯವಾದಗಳು.